ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ನಾವು ಕಳೆದ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ತ್ರಿಕೋನಮಿತಿಯ ಪ್ರಸ್ತಾವನೆ ಪಾಠದಲ್ಲಿರ್ತಕ್ಕಂಥ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಸಮಸ್ಯೆಗಳು ಮತ್ತು ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಕಂಡುಕೊಂಡಿದ್ದೀವಿ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಹನ್ನೊಂದು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡು ಹಿಡಿಯಬೇಕಂದ್ರೆ ನಮಗೆ ಕೆಲವೊಂದು ಸೂತ್ರಗಳು ನಮಗೆ ಗೊತ್ತಿದ್ದಾಗ ಮಾತ್ರ ಕಂಡು ಹಿಡಿಯೋದಕ್ಕೆ ಸಾಧ್ಯ. ಇಲ್ಲಿ ಮೊದಲನೇದಾಗಿ ಸೈನ್ ತೊಂಬತ್ತು ಮೈನಸ್ ಎ, ಎ ಅಂತಕ್ಕಂಥದ್ದು ಒಂದು ಕೋನವನ್ನು ಪ್ರತಿನಿಧಿಸ್ತದೆ. ಇಲ್ಲಿ ಸೈನ್ ತೊಂಬತ್ತು, sine ninety minus A is equal to cos ಎಗೆ ಸಮ ಆಗ್ತದೆ, ಅಥವಾ cos ninety minus A is equal to sine ಎಗೆ ಸಮ ಆಗ್ತದೆ. ಅದೇ ರೀತಿಯಾಗಿ tan ninety minus A is equal to cot ಎಗೆ ಸಮ ಆಗ್ತದೆ, ಅಥವಾ cot ninety minus A is equal to tan ಎಗೆ ಸಮ ಆಗ್ತದೆ. ಅದೇ ರೀತಿಯಾಗಿ secant ninety minus A is equal to cosecant ಎಗೆ ಸಮ ಆಗ್ತದೆ, ಅಥವಾ cosecant ninety minus A is equal to secant ಎಗೆ ಸಮ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಸೂತ್ರ ನಮಗೆ ಗೊತ್ತಿದ್ದಾಗ ಮಾತ್ರ ಹನ್ನೊಂದು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ. ಈ ಸೂತ್ರಗಳನ್ನು ತಾವು ಮನನ ಮಾಡ್ಕೊಳ್ತೀರಾ ಅಂತ ನಾನು ಭಾವಿಸ್ತೀನಿ. ಬನ್ನಿ ವಿದ್ಯಾರ್ಥಿಗಳೇ, ಹನ್ನೊಂದು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರಲ್ಲಿರುವ ಮೊದಲನೇ ಮುಖ್ಯ ಪ್ರಶ್ನೆ ಮೌಲ್ಯೀಕರಿಸಿ. ಇಲ್ಲಿ ಒಂದನೇ ಸಮಸ್ಯೆ ಸೈನ್ ಹದಿನೆಂಟು ಡಿಗ್ರಿ ಬಾಗಲೆ ಕಾಸ್ ಎಪ್ಪತ್ತೆರಡು ಡಿಗ್ರಿ. ಎರಡನೇ ಪ್ರಶ್ನೆ ಟ್ಯಾನ್ ಇಪ್ಪತ್ತಾರು ಡಿಗ್ರಿ ಬಾಗಲೆ ಕಾಟ್ ಅರವತ್ನಾಲ್ಕು ಡಿಗ್ರಿ. ಮೂರನೇ ಪ್ರಶ್ನೆ ಕಾಸ್ ನಲವತ್ತೆಂಟು ಡಿಗ್ರಿ ಮೈನಸ್ ಸೈನ್ ನಲವತ್ತೆರಡು ಡಿಗ್ರಿ. ನಾಲ್ಕನೇ ಪ್ರಶ್ನೆ ಕೊಸೆಕೆಂಟ್ ಮೂವತ್ತೊಂದು ಡಿಗ್ರಿ ಮೈನಸ್ ಸೆಕೆಂಟ್ ಐವತ್ತೊಂಬತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಈ ನಾಲ್ಕು ಸಮಸ್ಯೆಗಳನ್ನು ನಾವು ಒಂದೊಂದಾಗಿ ಬಿಡಿಸ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದನೇ ಪ್ರಶ್ನೆ ಸೈನ್ ಹದಿನೆಂಟು ಡಿಗ್ರಿ ಬಾಗ್ಲೆ ಕಾಸ್ ಎಪ್ಪತ್ತೆರಡು ಡಿಗ್ರಿ. ವಿದ್ಯಾರ್ಥಿಗಳೇ, ಸೈನ್ದ ಪೂರಕ ಕೋನ ಕಾಸ್ ಆಗಿರ್ತದೆ. ಅಂದರೆ sine theta is equal to cos ninety minus theta. ಅಂದರೆ ಸೈನದ ಪೂರಕ ಕೋನ ಕಾಸ್ ಥೀಟಾ ಅಂದರೆ ಕಾಸ್ ನೈಂಟಿ ಮೈನಸ್ ಥೀಟಾಕ್ಕೆ ಸಮ. ಆದ್ದರಿಂದ ಸೈನದ ಪೂರಕ ಕೋನ ಕಾಸ್ ನೈಂಟಿ ಅಂದರೆ ತೊಂಬತ್ತು ಡಿಗ್ರಿ ಮೈನಸ್ ಥೀಟಾದ ಬೆಲೆ ಎಷ್ಟಿದೆ, ಹದಿನೆಂಟು ಡಿಗ್ರಿ ಇದೆ, ಹದಿನೆಂಟು ಡಿಗ್ರಿ ಬಾಗಲೆ ಕಾಸ್ ಎಪ್ಪತ್ತು ಎಪ್ಪತ್ತೆರಡು ಡಿಗ್ರಿಯನ್ನು ನಾನು ಹಾಗೆ ಬರ್ಕೊಳ್ತಾ ಇದ್ದೀನಿ. ಕಾಸ್ ಎಪ್ಪತ್ತೆರಡು ಡಿಗ್ರಿ, ಕಾಸ್ ಅಂಶದಲ್ಲಿ ಕಾಸ್ ಇದೆ, ಕಾಸ್ ತೊಂಬತ್ತರಲ್ಲಿ ಹದಿನೆಂಟು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಎಪ್ಪತ್ತೆರಡು ಡಿಗ್ರಿ ಸಿಗ್ತದೆ. ಎಪ್ಪತ್ತೆರಡು ಡಿಗ್ರಿಯನ್ನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಕಾಸ್ ಎಪ್ಪತ್ತೆರಡು ಎಪ್ಪತ್ತೆರಡು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಕಾಸ್ ಎಪ್ಪತ್ತೆರಡು ಡಿಗ್ರಿ. ಅಂಶದಲ್ಲಿ ಕಾಸ್ ಎಪ್ಪತ್ತೆರಡು ಡಿಗ್ರಿ, ಛೇದದಲ್ಲಿ ಕಾಸ್ ಎಪ್ಪತ್ತೆರಡು ಡಿಗ್ರಿ ಕ್ಯಾನ್ಸಲ್ ಆಗ್ತದೆ. ಆದ್ದರಿಂದ ಇದರ ಉತ್ತರ ಎಷ್ಟು ಬರ್ತದೆ, ಒಂದು ನಮಗೆ ಸಿಗ್ತದೆ. ಅಂದರೆ ಸೈನ್ ಹದಿನೆಂಟು ಡಿಗ್ರಿ ಬಾಗಲೆ ಕಾಸ್ ಎಪ್ಪತ್ತೆರಡು ಡಿಗ್ರಿಯ ಬೆಲೆ ನಮಗೆ ಒಂದು ಉತ್ತರ ಸಿಗ್ತದೆ.
ವಿದ್ಯಾರ್ಥಿಗಳೇ, ಅದೇ ರೀತಿಯಾಗಿ ಟ್ಯಾನ್ ಇಪ್ಪತ್ತಾರು ಡಿಗ್ರಿ ಬಾಗ್ಲೆ ಕಾಟ್ ಅರವತ್ನಾಲ್ಕು ಡಿಗ್ರಿ. ವಿದ್ಯಾರ್ಥಿಗಳೇ, ಇಲ್ಲಿ ಟ್ಯಾನದ ಪೂರಕ ಕೋನ ಕಾಟ್ ಆಗಿರ್ತದೆ. ಆದ್ದರಿಂದ ಟ್ಯಾನ್ ಇಪ್ಪತ್ತಾರು ಡಿಗ್ರಿಯನ್ನು ನಾವು ಯಾವ ರೀತಿ ಬರ್ಕೊಳ್ಬೋದು ಅಂದರೆ ಅದು ಕಾಟ್ ತೊಂಬತ್ತು ಮೈನಸ್ ತೀಟಾ, ಅಂದರೆ ಇಲ್ಲಿ ತೀಟಾದ ಬೆಲೆ ಇಪ್ಪತ್ತಾರು ಡಿಗ್ರಿ ಇದೆ. ಆದ್ದರಿಂದ ಟ್ಯಾನ್ ಇಪ್ಪತ್ತಾರು ಡಿಗ್ರಿಯನ್ನು ನಾನು ಇದರ ಪೂರಕ ಕೋನ ಕಾಟ್ ತೊಂಬತ್ತು ಮೈನಸ್ ಇಪ್ಪತ್ತಾರು ಡಿಗ್ರಿಯನ್ನಾಗಿ ಬರ್ಕೊಳ್ತಾ ಇದ್ದೀನಿ. ಬಾಗ್ಲೆ ಕಾಟ್ ಅರವತ್ನಾಲ್ಕು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕಾಟ್ ತೊಂಬತ್ತು ಮೈನಸ್ ಇಪ್ಪತ್ತಾರು ಅಂದರೆ ತೊಂಬತ್ತರಲ್ಲಿ ಇಪ್ಪತ್ತಾರು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಅರವತ್ನಾಲ್ಕು ಡಿಗ್ರಿ ಸಿಗ್ತದೆ. ಆದ್ದರಿಂದ ಕಾಟ್ ಅರವತ್ನಾಲ್ಕು ಡಿಗ್ರಿ ಅಂಶದಲ್ಲಿ ಸಿಗ್ತಾ ಇದೆ. ಅದೇ ರೀತಿಯಾಗಿ ಕಾಟ್ ಅರವತ್ನಾಲ್ಕು ಡಿಗ್ರಿ ಅದು ಛೇದದಲ್ಲಿದೆ, ಹಾಗೆ ನಾನು ಬರ್ಕೊಂಡಿದ್ದೀನಿ. ಕಾಟ್ ಅರವತ್ನಾಲ್ಕು ಡಿಗ್ರಿ ಕಾಟ್ ಅರವತ್ನಾಲ್ಕು ಡಿಗ್ರಿ ಕ್ಯಾನ್ಸಲ್ ಆಗ್ತದೆ. ಇದರ ಉತ್ತರ ಒಂದು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಟ್ಯಾನ್ ಇಪ್ಪತ್ತಾರು ಡಿಗ್ರಿ ಬಾಗ್ಲೆ ಕಾಟ್ ಅರವತ್ನಾಲ್ಕು ಡಿಗ್ರಿಯ ಬೆಲೆ ಒಂದು ನಮಗೆ ಉತ್ತರ ಸಿಗ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಮೂರನೇ ಪ್ರಶ್ನೆ ಕಾಸ್ ನಲವತ್ತೆಂಟು ಡಿಗ್ರಿ ಮೈನಸ್ ಸೈನ್ ನಲವತ್ತೆರಡು ಡಿಗ್ರಿ. ವಿದ್ಯಾರ್ಥಿಗಳೇ, ಇಲ್ಲಿ ಕಾಸದ ಪೂರಕ ಕೋನ ಸೈನ್ ಆಗಿರ್ತದೆ. ಆದ್ದರಿಂದ ಈ ಕಾಸ್ ನಲವತ್ತೆಂಟು ಡಿಗ್ರಿಯನ್ನು ನಾನು ಇದರ ಪೂರಕ ಕೋನ ಸೈನ್ ತೊಂಬತ್ತು ಮೈನಸ್ ನಲವತ್ತೆಂಟು ಡಿಗ್ರಿಯನ್ನಾಗಿ ಬರ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಮೈನಸ್ ಮೈನಸ್ ಸೈನ್ ನಲವತ್ತೆರಡು ಡಿಗ್ರಿಯನ್ನು ಹಾಗೆ ನಾನು ಸೈನ್ ನಲವತ್ತೆರಡು ಡಿಗ್ರಿಯನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಸೈನ್ ತೊಂಬತ್ತು ಮೈನಸ್ ನಲವತ್ತೆಂಟು ಡಿಗ್ರಿ ಅಂದರೆ ತೊಂಬತ್ತರಲ್ಲಿ ನಲವತ್ತೆಂಟು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ನಲವತ್ತೆರಡು ಡಿಗ್ರಿ ಸಿಗ್ತದೆ. ಅಂದರೆ ಸೈನ್ ನಲವತ್ತೆರಡು ಡಿಗ್ರಿ ಮೈನಸ್ ಸೈನ್ ನಲವತ್ತೆರಡು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಸೈನ್ ನಲವತ್ತೆರಡು ಡಿಗ್ರಿಯಲ್ಲಿ ಸೈನ್ ನಲವತ್ತೆರಡು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಉತ್ತರ ಸೊನ್ನೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಕಾಸ್ ನಲವತ್ತೆಂಟು ಡಿಗ್ರಿ ಮೈನಸ್ ಸೈನ್ ನಲವತ್ತೆರಡು ಡಿಗ್ರಿಯ ಬೆಲೆ ಅದು ಸೊನ್ನೆ, ಉತ್ತರ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಕೊಸೆಕೆಂಟ್ ಮೂವತ್ತೊಂದು ಡಿಗ್ರಿ ಮೈನಸ್ ಸೆಕೆಂಟ್ ಐವತ್ತೊಂಬತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಇಲ್ಲಿ ಕೊಸೆಕೆಂಟದ ಪೂರಕ ಕೋನ ಸೆಕೆಂಟ್ ಆಗಿದೆ. ಆದ್ದರಿಂದ ಈ ಕೊಸೆಕೆಂಟ್ ಮೂವತ್ತೊಂದು ಡಿಗ್ರಿಯನ್ನು ನಾನು ಸೆಕೆಂಟ್ ತೊಂಬತ್ತು ಮೈನಸ್ ಮೂವತ್ತೊಂದು ಡಿಗ್ರಿ ಅಂತ ಬರ್ಕೊಳ್ತಾ ಇದ್ದೀನಿ. ಮೈನಸ್ ಮೈನಸ್ ಈ ಸೆಕೆಂಟ್ ಐವತ್ತೊಂಬತ್ತು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಸೆಕೆಂಟ್ ಐವತ್ತೊಂಬತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಸೆಕೆಂಡ್ ಐವತ್ತು ಸೆಕೆಂಡ್ ತೊಂಬತ್ತು ಡಿಗ್ರಿ ಮೈನಸ್ ಮೂವತ್ತೊಂದು ಡಿಗ್ರಿ, ತೊಂಬತ್ತರಲ್ಲಿ ಮೂವತ್ತೊಂದು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಐವತ್ತೊಂಬತ್ತು ಡಿಗ್ರಿ ಸಿಗ್ತದೆ. ಆದ್ದರಿಂದ ಸೆಕೆಂಡ್ ಐವತ್ತೊಂಬತ್ತು ಡಿಗ್ರಿ ಮೈನಸ್ ಸೆಕೆಂಟ್ ಐವತ್ತೊಂಬತ್ತು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಸೆಕೆಂಡ್ ಐವತ್ತೊಂಬತ್ತರಲ್ಲಿ ಸೆಕೆಂಡ್ ಐವತ್ತೊಂಬತ್ತು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಉತ್ತರ ಸೊನ್ನೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೊಸೆಕೆಂಟ್ ಮೂವತ್ತೊಂದು ಡಿಗ್ರಿ ಮೈನಸ್ ಸೆಕೆಂಡ್ ಐವತ್ತೊಂಬತ್ತು ಡಿಗ್ರಿಯ ಬೆಲೆ ಅದು ಸೊನ್ನೆ, ಉತ್ತರ ನಮಗೆ ಸಿಗ್ತದೆ.
ಎರಡನೇ ಮುಖ್ಯ ಪ್ರಶ್ನೆ, ಅದರಲ್ಲಿ ಒಂದನೇ ಪ್ರಶ್ನೆ ಟ್ಯಾನ್ ನಲವತ್ತೆಂಟು ಡಿಗ್ರಿ, ಟ್ಯಾನ್ ಇಪ್ಪತ್ತ್ಮೂರು ಡಿಗ್ರಿ, ಟ್ಯಾನ್ ನಲವತ್ತೆರಡು ಡಿಗ್ರಿ, ಟ್ಯಾನ್ ಅರವತ್ತೇಳು ಡಿಗ್ರಿ is equal to ಒಂದು. ಮತ್ತು ಎರಡನೇ ಪ್ರಶ್ನೆ ಕಾಸ್ ಮೂವತ್ತೆಂಟು ಡಿಗ್ರಿ, ಕಾಸ್ ಐವತ್ತೆರಡು ಡಿಗ್ರಿ ಮೈನಸ್ ಸೈನ್ ಮೂವತ್ತೆಂಟು ಡಿಗ್ರಿ, ಸೈನ್ ಐವತ್ತೆರಡು ಡಿಗ್ರಿ is equal to ಸೊನ್ನೆ ಎಂದು ತೋರಿಸಿ. ವಿದ್ಯಾರ್ಥಿಗಳೇ, ಈ ಎರಡು ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ನಾವೀಗ ನೋಡೋಣ. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆಯಲ್ಲಿರುವ ಒಂದನೇ ಸಮಸ್ಯೆ ಟ್ಯಾನ್ ನಲವತ್ತೆಂಟು ಡಿಗ್ರಿ, ಟ್ಯಾನ್ ಇಪ್ಪತ್ತ್ಮೂರು ಡಿಗ್ರಿ, ಟ್ಯಾನ್ ನಲವತ್ತೆರಡು ಡಿಗ್ರಿ, ಟ್ಯಾನ್ ಅರವತ್ತೇಳು ಡಿಗ್ರಿ is equal to ಒಂದು ಎಂದು ನಾವು ತೋರಿಸಬೇಕಾಗಿದೆ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಎಡಭಾಗವನ್ನು ತೆಗೆದುಕೊಳ್ತಾ ಇದ್ದೀನಿ. L H S left hand side ಎಡಭಾಗವನ್ನು ತೆಗೆದುಕೊಳ್ತಾ ಇದ್ದೀನಿ, ಬಲಭಾಗ ಒಂದು ಅಂತ ನಾನು ತೋರಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಎಡಭಾಗ ಟ್ಯಾನ್ ನಲವತ್ತೆಂಟು ಡಿಗ್ರಿ, ಟ್ಯಾನ್ ಇಪ್ಪತ್ತ್ಮೂರು ಡಿಗ್ರಿ, ಟ್ಯಾನ್ ನಲವತ್ತೆರಡು ಡಿಗ್ರಿ, ಟ್ಯಾನ್ ಅರವತ್ತೇಳು ಡಿಗ್ರಿ. ವಿದ್ಯಾರ್ಥಿಗಳೇ, ಇಲ್ಲಿ ಟ್ಯಾನ್ ನಲವತ್ತೆಂಟು ಡಿಗ್ರಿ ಇದೆ, ಇದರ ಪೂರಕ ಕೋನ ಕಾಟ್ ತೊಂಬತ್ತು ಮೈನಸ್ ನಲವತ್ತೆಂಟು ಡಿಗ್ರಿ ಆಗ್ತದೆ. ಆದ್ದರಿಂದ ಈ ಟ್ಯಾನ್ ನಲವತ್ತೆಂಟು ಡಿಗ್ರಿಯನ್ನು ನಾನು ಇದರ ಪೂರಕ ಕೋನ ಕಾಟ್ ತೊಂಬತ್ತು ಮೈನಸ್ ನಲವತ್ತೆಂಟು ಡಿಗ್ರಿಯನ್ನಾಗಿ ಬರ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಟ್ಯಾನ್ ಇಪ್ಪತ್ತ್ಮೂರು ಡಿಗ್ರಿ, ಈ ಟ್ಯಾನ್ ಇಪ್ಪತ್ತ್ಮೂರು ಡಿಗ್ರಿಯ ಬೆಲೆ ಅದು ಇದರ ಪೂರಕ ಕೋನ ಕಾಟ್ ತೊಂಬತ್ತು ಮೈನಸ್ ಇಪ್ಪತ್ತ್ಮೂರು ಡಿಗ್ರಿ ಆಗ್ತದೆ. ಆದ್ದರಿಂದ ಈ ಟ್ಯಾನದ ಪೂರಕ ಕೋನ ಟ್ಯಾನ್ ಇಪ್ಪತ್ತ್ಮೂರು ಡಿಗ್ರಿಯ ಪೂರಕ ಕೋನ ಕಾಟ್ ತೊಂಬತ್ತು ಮೈನಸ್ ಇಪ್ಪತ್ತ್ಮೂರು ಡಿಗ್ರಿಯನ್ನು ಬರ್ಕೊಳ್ತಾ ಇದ್ದೀನಿ. ಈ ಟ್ಯಾನ್ ನಲವತ್ತೆರಡು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಟ್ಯಾನ್ ಅರವತ್ತೇಳು ಡಿಗ್ರಿಯನ್ನು ಕೂಡ ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ಕಾಟ್ ತೊಂಬತ್ತು ಮೈನಸ್ ನಲವತ್ತೆಂಟು ಡಿಗ್ರಿ ಅಂದರೆ ತೊಂಬತ್ತರಲ್ಲಿ ನಲವತ್ತೆಂಟು ಡಿಗ್ರಿಯನ್ನು ಕಳೆದರೆ ನಮಗೆ ನಲವತ್ತೆರಡು ಡಿಗ್ರಿ ಬರ್ತದೆ. ಕಾಟ್ ನಲವತ್ತೆಂಟು ನಲವತ್ತೆರಡು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಕಾಟ್ ತೊಂಬತ್ತು ಮೈನಸ್ ಇಪ್ಪತ್ತ್ಮೂರು ಡಿಗ್ರಿ ಅಂದರೆ ತೊಂಬತ್ತರಲ್ಲಿ ಇಪ್ಪತ್ತ್ಮೂರನ್ನು ಕಳೆದರೆ ನಮಗೆ ಅರವತ್ತೇಳು ಡಿಗ್ರಿ ಸಿಗ್ತದೆ. ಕಾಟ್ ಅರವತ್ತೇಳು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈ ಟ್ಯಾನ್ ನಲವತ್ತೆರಡು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಟ್ಯಾನ್ ಅರವತ್ತೇಳು ಡಿಗ್ರಿಯನ್ನು ಕೂಡ ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕಾಟ್ ನಲವತ್ತೆರಡು ಡಿಗ್ರಿಯನ್ನು ನಾವು ಒಂದು ಬಾಗ್ಲೆ ಟ್ಯಾನ್ ನಲವತ್ತೆರಡು ಡಿಗ್ರಿ ಅಂತ ಕೂಡ ಬರ್ಕೊಳ್ಬೋದು. ಅದೇ ರೀತಿಯಾಗಿ ಕಾಟ್ ಅರವತ್ತೇಳು ಡಿಗ್ರಿಯನ್ನು ಒಂದು ಬಾಗ್ಲೆ ಟ್ಯಾನ್ ಅರವತ್ತೇಳು ಡಿಗ್ರಿ ಅಂತ ಕೂಡ ನಾವು ಬರ್ಕೊಳ್ಬೋದು. ಈ ಟ್ಯಾನ್ ನಲವತ್ತೆರಡು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಟ್ಯಾನ್ ಅರವತ್ತೇಳು ಡಿಗ್ರಿಯನ್ನು ಕೂಡ ನಾನು ಹಾಗೆ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಟ್ಯಾನ್ ನಲವತ್ತೆರಡು ಡಿಗ್ರಿ ಛೇದದಲ್ಲಿದೆ, ಟ್ಯಾನ್ ನಲವತ್ತೆರಡು ಡಿಗ್ರಿ ಅಂಶದಲ್ಲಿದೆ. ಟ್ಯಾನ್ ನಲವತ್ತೆರಡು ಡಿಗ್ರಿ ಟ್ಯಾನ್ ನಲವತ್ತೆರಡು ಡಿಗ್ರಿ ಕ್ಯಾನ್ಸಲ್ ಆಗ್ತದೆ. ಅದೇ ರೀತಿಯಾಗಿ ಟ್ಯಾನ್ ಅರವತ್ತೇಳು ಡಿಗ್ರಿ ಛೇದದಲ್ಲಿದೆ, ಟ್ಯಾನ್ ಅರವತ್ತೇಳು ಡಿಗ್ರಿ ಅಂಶದಲ್ಲಿದೆ. ಟ್ಯಾನ್ ಅರವತ್ತೇಳು ಡಿಗ್ರಿ ಟ್ಯಾನ್ ಅರವತ್ತೇಳು ಡಿಗ್ರಿ ಕ್ಯಾನ್ಸಲ್ ಆಗ್ತದೆ. ಇದರ ಬೆಲೆ ಒಂದು ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎಡಭಾಗ ನಾವು ಬಲಭಾಗ ಅಂದರೆ ಎಡಭಾಗ ಮತ್ತು ಬಲಭಾಗ ಒಂದಕ್ಕೊಂದು ಸಮ ಆಗ್ತದೆ. ಎಡಭಾಗವನ್ನು ತೆಗೆದುಕೊಂಡು ನಾವು ಬಲಭಾಗ ಒಂದು ಅಂತ ತೋರಿಸಿದ್ದೀವಿ. ಆದ್ದರಿಂದ ವಿದ್ಯಾರ್ಥಿಗಳೇ, left hand side left hand side L H S equal to right hand side R H S ಅಂತ ನಾವು ಬರಿಬಹುದು. ವಿದ್ಯಾರ್ಥಿಗಳೇ, ಎರಡನೇ ಮುಖ್ಯ ಪ್ರಶ್ನೆಯಲ್ಲಿರ್ತಕ್ಕಂಥ ಎರಡನೇ ಸಮಸ್ಯೆ ಕಾಸ್ ಮೂವತ್ತೆಂಟು ಡಿಗ್ರಿ ಕಾಸ್ ಐವತ್ತೆರಡು ಡಿಗ್ರಿ ಮೈನಸ್ ಸೈನ್ ಮೂವತ್ತೆಂಟು ಡಿಗ್ರಿ ಸೈನ್ ಐವತ್ತೆರಡು ಡಿಗ್ರಿ is equal to ಸೊನ್ನೆ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಎಡಭಾಗವನ್ನು ತೆಗೆದುಕೊಳ್ತಾ ಇದ್ದೀನಿ, ಬಲಭಾಗ ಸೊನ್ನೆ ಅಂತ ತೋರಿಸ್ತಾ ಇದ್ದೀನಿ. ಲೆಫ್ಟ್ ಹ್ಯಾಂಡ್ ಸೈಡ್ ಎಡಭಾಗ, left hand side L H S is equal to ಎಡಭಾಗ ಕಾಸ್ ಮೂವತ್ತೆಂಟು ಡಿಗ್ರಿ ಕಾಸ್ ಐವತ್ತೆರಡು ಡಿಗ್ರಿ ಮೈನಸ್ ಸೈನ್ ಮೂವತ್ತೆಂಟು ಡಿಗ್ರಿ ಸೈನ್ ಐವತ್ತೆರಡು ಡಿಗ್ರಿ. ವಿದ್ಯಾರ್ಥಿಗಳೇ, ಕಾಸ್ ಮೂವತ್ತೆಂಟು ಡಿಗ್ರಿಯನ್ನು ನಾನು ಇದರ ಪೂರಕ ಕೋನ ಸೈನ್ ತೊಂಬತ್ತು ಮೈನಸ್ ಮೂವತ್ತೆಂಟು ಡಿಗ್ರಿಯನ್ನಾಗಿ ಬರ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಾಸ್ ಐವತ್ತೆರಡು ಡಿಗ್ರಿ, ಈ ಕಾಸ್ ಐವತ್ತೆರಡು ಡಿಗ್ರಿಯ ಪೂರಕ ಕೋನ ಸೈನ್ ತೊಂಬತ್ತು ಮೈನಸ್ ಐವತ್ತೆರಡು ಡಿಗ್ರಿ ಆಗ್ತದೆ. ಮೈನಸ್ ಮೈನಸ್ ಈ ಸೈನ್ ಮೂವತ್ತೆಂಟು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಸೈನ್ ಐವತ್ತೆರಡು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ಇಲ್ಲಿ ಸೈನ್ ತೊಂಬತ್ತರಲ್ಲಿ ಮೂವತ್ತೆಂಟು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಐವತ್ತೆರಡು ಡಿಗ್ರಿ ಸಿಗ್ತದೆ. ಅದೇ ರೀತಿಯಾಗಿ ಸೈನ್ ತೊಂಬತ್ತು ಡಿಗ್ರಿಯಲ್ಲಿ ಐವತ್ತೆರಡು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಸೈನ್ ಮೂವತ್ತೆಂಟು ಡಿಗ್ರಿ ಸಿಗ್ತದೆ. ಮೈನಸ್ ಮೈನಸ್ ಸೈನ್ ಮೂವತ್ತೆಂಟು ಡಿಗ್ರಿ ಹಾಗೆ ನಾನು ಬರ್ಕೊಂಡಿದ್ದೀನಿ, ಸೈನ್ ಐವತ್ತೆರಡು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಯನ್ನು ತಾವು ಗಮನಿಸಿದರೆ ಈ ಎರಡು ಬೆಲೆಯನ್ನು ತಾವು ಗಮನಿಸಿದರೆ ಸೈನ್ ಐವತ್ತೆರಡು ಡಿಗ್ರಿ ಗುಂಡ್ಲೆ ಸೈನ್ ಮೂವತ್ತೆಂಟು ಡಿಗ್ರಿ, ಸೈನ್ ಐವತ್ತೆರಡು ಡಿಗ್ರಿ ಗುಂಡ್ಲೆ ಸೈನ್ ಮೂವತ್ತೆಂಟು ಡಿಗ್ರಿ ಇದೆ. ಅಂದರೆ ಈ ಒಂದು ಬೆಲೆಯಲ್ಲಿ ಈ ಒಂದು ಬೆಲೆ ಏನಾಗ್ತದೆ, ಕಳೀತದೆ. ಆದ್ದರಿಂದ ಈ ಒಂದು ಬೆಲೆಯಲ್ಲಿ ಈ ಒಂದು ಬೆಲೆಯನ್ನು ನಾವು ಕಳೆದರೆ ನಮಗೆ ಉತ್ತರ ಸೊನ್ನೆ ಸಿಗ್ತದೆ. ಅಂದರೆ ಸೈನ್ ಐವತ್ತೆರಡು ಡಿಗ್ರಿ ಗುಂಡ್ಲೆ ಸೈನ್ ಮೂವತ್ತೆಂಟು ಡಿಗ್ರಿ ಮೈನಸ್ ಸೈನ್ ಐವತ್ತೆರಡು ಡಿಗ್ರಿ ಗುಂಡ್ಲೆ ಸೈನ್ ಮೂವತ್ತೆಂಟು ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಉತ್ತರ ಸೊನ್ನೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎರಡನೇ ಮುಖ್ಯ ಪ್ರಶ್ನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಕಂಡುಕೊಂಡಿದ್ದೀವಿ. ಅಭ್ಯಾಸದಲ್ಲಿರುವ ಮೂರನೇ ಪ್ರಶ್ನೆ ಟ್ಯಾನ್ ಎರಡು A is equal to cot A minus ಹದಿನೆಂಟು ಡಿಗ್ರಿ ಮತ್ತು ಎರಡು ಎ ಲಘು ಕೋನವಾಗಿದೆ, ಎ ಬೆಲೆ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಟ್ಯಾನ್ ಎರಡು A is equal to cot A minus ಹದಿನೆಂಟು ಡಿಗ್ರಿ. ವಿದ್ಯಾರ್ಥಿಗಳೇ, ಈ ಟ್ಯಾನದ ಪೂರಕ ಕೋನ ಕಾಟ್ ಆಗಿದೆ. ಆದ್ದರಿಂದ ಈ ಟ್ಯಾನನ್ನು ನಾನು ಕಾಟ್ ರೂಪದಲ್ಲಿ ಬರ್ಕೊಳ್ತಾ ಇದ್ದೀನಿ. ಟ್ಯಾನದ ಪೂರಕ ಕೋನ ಕಾಟ್, ಆದ್ದರಿಂದ ಟ್ಯಾನದ ಬದಲಾಗಿ ನಾನು ಕಾಟನ್ನು ಬರ್ಕೊಳ್ತಾ ಇದ್ದೀನಿ. ಕಾಟ್ ನೈಂಟಿ ಮೈನಸ್ ಇಲ್ಲಿ ಕೋನ ಎಷ್ಟಿದೆ, ಎರಡು ಎ ಇದೆ, ನೈಂಟಿ ಮೈನಸ್ ತೀಟಾ ಅಂದರೆ ತೊಂಬತ್ತು ಮೈನಸ್ ಎರಡು ಎ ಅನ್ನು ಬರ್ಕೊಂಡಿದ್ದೀನಿ. Is equal to cot cot A minus ಹದಿನೆಂಟು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಎಡಭಾಗ ಮತ್ತು ಬಲಭಾಗವನ್ನು ಗಮನಿಸಿದರೆ ಕಾಟ್ ಕಾಟ್ ನಮಗೆ ಕಾಣ್ತಾ ಇದೆ. ಅಂದರೆ ಈ ಕಾಟದ ಕೋನ ಬಲಭಾಗದಲ್ಲಿರ್ತಕ್ಕಂಥ ಕಾಟದ ಕೋನಕ್ಕೆ ಸಮ ಇರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ತೊಂಬತ್ತು ಮೈನಸ್ ಎರಡು ಎ, ತೊಂಬತ್ತು ಮೈನಸ್ ಎರಡು ಎ ಅದು ಎ ಮೈನಸ್ ಹದಿನೆಂಟು ಡಿಗ್ರಿಗೆ ಸಮ ಇರ್ತದೆ. ಆದ್ದರಿಂದ ತೊಂಬತ್ತು ಮೈನಸ್ ಎರಡು A is equal to A minus ಹದಿನೆಂಟು ಡಿಗ್ರಿ. ವಿದ್ಯಾರ್ಥಿಗಳೇ, ತೊಂಬತ್ತು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಬಲಭಾಗದಲ್ಲಿ ಮೈನಸ್ ಹದಿನೆಂಟು ಡಿಗ್ರಿ ಇದೆ, ಇದು ಎಡಭಾಗಕ್ಕೆ ಬಂದರೆ ಪ್ಲಸ್ ಹದಿನೆಂಟು ಡಿಗ್ರಿ ಆಗ್ತದೆ. Is equal to ಬಲಭಾಗದಲ್ಲಿ ಎ ಇದೆ, ಎ ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಎಡಭಾಗದಲ್ಲಿ ಎರಡು ಎ ಅದು ಮೈನಸ್ ಇದೆ, ಬಲಭಾಗಕ್ಕೆ ಬಂದರೆ ಅದು ಪ್ಲಸ್ ಎರಡು ಎ ಆಗ್ತದೆ. ಇಲ್ಲಿ ತೊಂಬತ್ತು ಪ್ಲಸ್ ಹದಿನೆಂಟು ಡಿಗ್ರಿ ಅಂದರೆ ನೂರ ಎಂಟು ಡಿಗ್ರಿ ಆಗ್ತದೆ. Is equal to A plus ಎರಡು ಎ ಅಂದರೆ ಅದು ಮೂರು ಎ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಮೂರು ಎಗೆ ಗುಣಾಕಾರ ಇದೆ, ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ ಅದು ನೂರ ಎಂಟಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ನೂರ ಎಂಟು ಬಾಗಲೆ ಮೂರು is equal to A ಆಗ್ತದೆ. ವಿದ್ಯಾರ್ಥಿಗಳೇ, ನೂರ ಎಂಟನ್ನು ನಾವು ಮೂರರಿಂದ ಭಾಗಿಸಿದರೆ ನಮಗೆ ಮೂವತ್ತಾರು ಉತ್ತರ ಸಿಗ್ತದೆ. Is equal to A ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ಎದ ಬೆಲೆ ಅದು ಮೂವತ್ತಾರು ಡಿಗ್ರಿ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎ is equal to ಮೂವತ್ತಾರು ಡಿಗ್ರಿ ಅಂತ ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರುವ ನಾಲ್ಕನೇ ಪ್ರಶ್ನೆ, tan A is equal to cot B comma A plus B is equal to ತೊಂಬತ್ತು ಡಿಗ್ರಿ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, tan A is equal to cot B ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ನಾನು tan A is equal to cot B ಅನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಟ್ಯಾನದ ಪೂರಕ ಕೋನ ಕಾಟ್ ಆಗಿದೆ, ಆದ್ದರಿಂದ ಕಾಟ್ ನೈಂಟಿ ಮೈನಸ್ ಎ ಅನ್ನು ನಾನು ಬರ್ಕೊಂಡಿದ್ದೀನಿ. ಟ್ಯಾನದ ಪೂರಕ ಕೋನ ಕಾಟ್ ನೈಂಟಿ ಮೈನಸ್ ಎ ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to cot B ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಕಾಟ್ ಬಿ ಅನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಡಭಾಗ ಕಾಟ್ ಮತ್ತು ಅದರ ಕೋನ ಇದೆ, ಅದೇ ರೀತಿಯಾಗಿ ಬಲಭಾಗ ಕಾಟ್ ಬಿ ಇದೆ. ಆದ್ದರಿಂದ ಈ ತೊಂಬತ್ತು ಮೈನಸ್ ಎ ಇದು ಯಾವುದಕ್ಕೆ ಸಮ ಆಗ್ತದೆ? ಬಿಗೆ ಸಮ ಆಗ್ತದೆ. ಆದ್ದರಿಂದ ತೊಂಬತ್ತು minus A is equal to B ಅನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎ ಮೈನಸ್ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು ಪ್ಲಸ್ ಆಗ್ತದೆ. ಆದ್ದರಿಂದ ಇದು ಎ ಪ್ಲಸ್ ಆಗ್ತದೆ, ಬಿ ಕೂಡ ಪ್ಲಸ್ ಇದೆ, ಬಿ ಅನ್ನು ನಾನು ಬರ್ಕೊಂಡಿದ್ದೀನಿ. ಅಂದರೆ A plus B is equal to ತೊಂಬತ್ತು ಡಿಗ್ರಿ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, A plus B is equal to ತೊಂಬತ್ತು ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಆದ್ದರಿಂದ ನಾವು A plus B is equal to ತೊಂಬತ್ತು ಡಿಗ್ರಿ ಅಂತ ಸಾಧನೆಯನ್ನು ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರುವ ಐದನೇ ಪ್ರಶ್ನೆ, ಸೆಕೆಂಟ್ ನಾಲ್ಕು A is equal to cosecant A minus ಇಪ್ಪತ್ತು ಡಿಗ್ರಿ ಮತ್ತು ನಾಲ್ಕು ಎ ಒಂದು ಲಘುಕೋನ ಆದರೆ ಎ ಬೆಲೆ ಕಂಡುಹಿಡಿಯಿರಿ.
ವಿದ್ಯಾರ್ಥಿಗಳೇ, ಸೆಕೆಂಟ್ ನಾಲ್ಕು A is equal to cosecant A minus ಇಪ್ಪತ್ತು ಡಿಗ್ರಿಯನ್ನು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ನಾನು ಅದನ್ನು ಇಲ್ಲಿ ಬರ್ಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ ಸೆಕೆಂಟ್ದ ಪೂರಕ ಕೋನ ಅದು ಕೊಸೆಕೆಂಟ್ ಆಗ್ತದೆ. ಅಂದರೆ ಕೊಸೆಕೆಂಟ್ ನೈಂಟಿ ಮೈನಸ್ ಥೀಟಾ, ಅಂದರೆ ಕೊಸೆಕೆಂಟ್ ತೊಂಬತ್ತು ಮೈನಸ್ ಇಲ್ಲಿ ಥೀಟಾದ ಬೆಲೆ ನಾಲ್ಕು ಎ ಇದೆ, ಮೈನಸ್ ನಾಲ್ಕು ಎ ಅನ್ನು ಬರ್ಕೊಂಡಿದ್ದೀನಿ. ಅಂದರೆ ಸೆಕೆಂಟದ ಪೂರಕ ಕೋನ ಕೊಸೆಕೆಂಟ್ ಆಗಿದೆ. Is equal to cosecant ಹಾಗೆ ನಾನು ಬರ್ಕೊಂಡಿದ್ದೀನಿ, ಎ ಮೈನಸ್ ಇಪ್ಪತ್ತು ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಡಭಾಗ ಮತ್ತು ಬಲಭಾಗವನ್ನು ಗಮನಿಸಿದರೆ ಕೊಸೆಕೆಂಟ್ ತೊಂಬತ್ತು ಮೈನಸ್ ನಾಲ್ಕು ಎ ಇದೆ, ಅದೇ ರೀತಿಯಾಗಿ ಕೊಸೆಕೆಂಟ್ ಎ ಮೈನಸ್ ಇಪ್ಪತ್ತು ಡಿಗ್ರಿ ಇದೆ. ಅಂದರೆ ಆ ಇಲ್ಲಿ ಕೋನ ಏನಾಗ್ತದೆ, ಕೋನ ಈ ಕೋನಕ್ಕೆ ಸಮ ಆಗ್ತದೆ. ಆದ್ದರಿಂದ ಈ ಕೊಸೆಕೆಂಟದ ಕೋನ ಈ ಕೊಸೆಕೆಂಟದ ಕೋನಕ್ಕೆ ಸಮ ಆಗ್ತದೆ. ಆದ್ದರಿಂದ ತೊಂಬತ್ತು ಮೈನಸ್ ನಾಲ್ಕು ಎ ತೊಂಬತ್ತು ಮೈನಸ್ ನಾಲ್ಕು ಎ ಇದು ಎ ಮೈನಸ್ ಇಪ್ಪತ್ತು ಡಿಗ್ರಿಗೆ ಸಮ ಆಗ್ತದೆ. ಆದ್ದರಿಂದ ಎ ಮೈನಸ್ ಇಪ್ಪತ್ತು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ತೊಂಬತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಇಪ್ಪತ್ತು ಬಲಭಾಗದಲ್ಲಿದೆ, ಮೈನಸ್ ಇದೆ, ಎಡಭಾಗಕ್ಕೆ ಬಂದರೆ ಅದು ಪ್ಲಸ್ ಇಪ್ಪತ್ತು ಡಿಗ್ರಿ ಆಗ್ತದೆ. Is equal to ಈ ಎ ಹಾಗೆ ನಾನು ಬರ್ಕೊಂಡಿದ್ದೀನಿ, ಬಲಭಾಗದಲ್ಲಿದೆ, ಮೈನಸ್ ನಾಲ್ಕು ಎ ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಅದು ಪ್ಲಸ್ ನಾಲ್ಕು ಎ ಆಗ್ತದೆ. ವಿದ್ಯಾರ್ಥಿಗಳೇ, ತೊಂಬತ್ತು ಪ್ಲಸ್ ಇಪ್ಪತ್ತು ನೂರ ಹತ್ತು ಡಿಗ್ರಿ ಆಗ್ತದೆ. Is equal to A plus ನಾಲ್ಕು ಎ ಐದು ಎ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಐದು ಎಗೆ ಗುಣಾಕಾರ ಇದೆ, ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ ನೂರ ಹತ್ತಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ನೂರ ಹತ್ತು ಬಾಗಲೇ ಐದು is equal to A ಆಗ್ತದೆ. ವಿದ್ಯಾರ್ಥಿಗಳೇ, ಐದನ್ನು ಅಂದರೆ ನೂರ ಹತ್ತನ್ನು ಐದರಿಂದ ನಾವು ಭಾಗಿಸಿದರೆ ನಮಗೆ ಇಪ್ಪತ್ತೆರಡು ಡಿಗ್ರಿ ಸಿಗ್ತದೆ. Is equal to A ಅಂದರೆ ಇಲ್ಲಿ ಎದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಆದ್ದರಿಂದ ಎ is equal to ಇಪ್ಪತ್ತೆರಡು ಡಿಗ್ರಿ ಅಂತ ಉತ್ತರವನ್ನು ಬರಿತೀರ. ಅಭ್ಯಾಸದಲ್ಲಿರುವ ಆರನೇ ಪ್ರಶ್ನೆ, ಎ ಕಾಮ ಬಿ ಮತ್ತು ಸಿಗಳು ತ್ರಿಭುಜ ಎ ಬಿ ಸಿಯ ಒಳಕೋನಗಳಾದರೆ ಸೈನ್ ಬಿ ಪ್ಲಸ್ ಸಿ ಬಾಗ್ಲೆ ಎರಡು is equal to cos A ಬಾಗ್ಲೆ ಎರಡು ಎಂದು ತೋರಿಸಿ. ವಿದ್ಯಾರ್ಥಿಗಳೇ, ತ್ರಿಭುಜದ ಒಳಕೋನಗಳ ಮೊತ್ತ ಅದು ನೂರ ಎಂಬತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಇಲ್ಲಿ ತ್ರಿಭುಜ ಎ ಬಿ ಸಿ ಅಂತ ಕೊಟ್ಟಿದ್ದಾನೆ. ತ್ರಿಭುಜ ಎ ಬಿ ಸಿಯ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಆದ್ದರಿಂದ ಎ ಕೋನ ಪ್ಲಸ್ ಬಿ ಕೋನ ಪ್ಲಸ್ ಸಿ ಕೋನವನ್ನು ಕೂಡಿಸಿದರೆ ಅಂದರೆ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಅದು ನೂರ ಎಂಬತ್ತು ಡಿಗ್ರಿಗೆ ಸಮ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಎ ಪ್ಲಸ್ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಅದು ಮೈನಸ್ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ ಬಿ ಪ್ಲಸ್ ಸಿ ಉಳಿತದೆ is equal to ನೂರ ಎಂಬತ್ತು ಮೈನಸ್ ಎ ಆಗ್ತದೆ. ವಿದ್ಯಾರ್ಥಿಗಳೇ, ನಾನು ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಇರ್ತಕ್ಕಂಥ ಬೆಲೆಗಳಿಗೆ ಎರಡರಿಂದ ನಾನು ಭಾಗಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಬಿಗೆ ನಾನು ಎರಡರಿಂದ ಭಾಗಿಸಿದ್ದೀನಿ, ಸಿಗೆ ನಾನು ಎರಡರಿಂದ ಭಾಗಿಸಿದ್ದೀನಿ, is equal to ನೂರ ಎಂಬತ್ತಕ್ಕೆ ಕೂಡ ನಾನು ಎರಡರಿಂದ ಭಾಗಿಸಿದ್ದೀನಿ, ಎಗೆ ಕೂಡ ನಾನು ಎರಡರಿಂದ ಭಾಗಿಸಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಛೇದದಲ್ಲಿದೆ, ಇದು ಲಸ್ ಆಗ್ತದೆ. ಆದ್ದರಿಂದ B plus C is equal to ಅಂದರೆ ಬಿ ಪ್ಲಸ್ ಸಿ ಬಾಗ್ಲೆ ಎರಡಾಗ್ತದೆ. Is equal to ನೂರ ಎಂಬತ್ತನ್ನು ಎರಡರಿಂದ ನಾವು ಭಾಗಿಸಿದರೆ ನಮಗೆ ತೊಂಬತ್ತು ಸಿಗ್ತದೆ. ಮೈನಸ್ ಎ ಬಾಗ್ಲೆ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ ಸೈನ್ ಬಿ ಪ್ಲಸ್ ಸಿ ಬಾಗ್ಲೆ ಎರಡು is equal to cos A ಬಾಗ್ಲೆ ಎರಡು. ವಿದ್ಯಾರ್ಥಿಗಳೇ, ಸೈನ್ ಬಿ ಪ್ಲಸ್ ಸಿ ಬಾಗ್ಲೆ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ಕಾಸದ ಪೂರಕ ಕೋನ, ಅದು ಸೈನ್ ತೊಂಬತ್ತು ಮೈನಸ್ ಕೋನ, ಅಂದರೆ ಸೈನ್ ತೊಂಬತ್ತು ಡಿಗ್ರಿ ಮೈನಸ್ ತೀಟಾ ಆಗ್ತದೆ. ಆದ್ದರಿಂದ ಕಾಸದ ಪೂರಕ ಕೋನ ಸೈನ್ ತೊಂಬತ್ತು ಮೈನಸ್ ಇಲ್ಲಿ ತೀಟದ ಬೆಲೆ ಎ ಬಾಗ್ಲೆ ಎರಡಿದೆ, ಎ ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಬಿ ಪ್ಲಸ್ ಸಿ ಎಡಭಾಗ ಮತ್ತು ಬಲಭಾಗವನ್ನು ಗಮನಿಸಿದರೆ ನಮಗೆ ಇಲ್ಲಿ ಸೈನ್ ಸೈನ್ ಸಾಮಾನ್ಯವಾಗಿ ಕಾಣ್ತದೆ. ಅಂದರೆ ಎಡಭಾಗದಲ್ಲಿ ಸೈನ್ ಇದೆ, ಬಲಭಾಗದಲ್ಲಿ ಕೂಡ ಸೈನ್ ಇದೆ. ಇಲ್ಲಿ ಕೋನ, ಸೈನದ ಕೋನ, ಈ ಸೈನದ ಕೋನ, ಬಲಭಾಗದಲ್ಲಿರ್ತಕ್ಕಂಥ ಸೈನದ ಕೋನ. ಇಲ್ಲಿ ಬಿ ಪ್ಲಸ್ ಸಿ ಬಾಗ್ಲೆ ಎರಡು, ಬಿ ಪ್ಲಸ್ ಸಿ ಬಾಗ್ಲೆ ಎರಡು ಅದು ತೊಂಬತ್ತು ಮೈನಸ್ ಎ ಬಾಗ್ಲೆ ಎರಡಕ್ಕೆ ಸಮ ಇದೆ. ಇಲ್ಲಿ ಬಲಭಾಗದಲ್ಲಿ ತೊಂಬತ್ತು ಮೈನಸ್ ಎ ಬಾಗ್ಲೆ ಎರಡಿದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಬಿ ಪ್ಲಸ್ ಸಿ ಬಾಗ್ಲೆ ಎರಡು is equal to ತೊಂಬತ್ತು ಮೈನಸ್ ಎ ಬಾಗಿಲೆ ಎರಡಕ್ಕೆ ಸಮ ಇದೆ. ಅಂದರೆ ಬಿ ಪ್ಲಸ್ ಸಿ ಬಾಗಿಲೆ ಎರಡು ಅದು ತೊಂಬತ್ತು ಮೈನಸ್ ಎ ಬಾಗಿಲೆ ಎರಡಕ್ಕೆ ಸಮ ಇದೆ. ಅಂದರೆ ಎಡಭಾಗ ಬಲಭಾಗಕ್ಕೆ ಸಮ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಸೈನ್ ಬಿ ಪ್ಲಸ್ ಸಿ ಬಾಗಿಲೆ ಎರಡು is equal to cos A ಬಾಗಿಲೆ ಎರಡಕ್ಕೆ ಸಮ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಸೈನ್ ಬಿ ಪ್ಲಸ್ ಸಿ ಬಾಗಿಲೆ ಎರಡು is equal to cos A ಬಾಗಿಲೆ ಎರಡು ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ನಾವೀಗ ಈ ಸಾಧನೆಯನ್ನು ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಏಳನೇ ಪ್ರಶ್ನೆ, ಸೈನ್ ಅರವತ್ತೇಳು ಡಿಗ್ರಿ ಪ್ಲಸ್ ಕಾಸ್ ಎಪ್ಪತ್ತೈದು ಡಿಗ್ರಿಯನ್ನು ಸೊನ್ನೆ ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಕೋನಗಳ ನಡುವಿನ ತ್ರಿಕೋನಮಿತಿ ಅನುಪಾತಗಳಲ್ಲಿ ವ್ಯಕ್ತಪಡಿಸಿ. ವಿದ್ಯಾರ್ಥಿಗಳೇ, ಸೈನ್ ಅರವತ್ತೇಳು ಡಿಗ್ರಿ ಮತ್ತು ಕಾಸ್ ಎಪ್ಪತ್ತೈದು ಡಿಗ್ರಿಯನ್ನು ನಾವು ಸೊನ್ನೆ ಮತ್ತು ನಲವತ್ತೈದು ಡಿಗ್ರಿ ಕೋನಗಳ ನಡುವೆಯಲ್ಲಿ ನಾವು ವ್ಯಕ್ತಪಡಿಸಬೇಕಾಗಿದೆ. ಬನ್ನಿ ವಿದ್ಯಾರ್ಥಿಗಳೇ, ಉತ್ತರವನ್ನು ನೋಡೋಣ. ವಿದ್ಯಾರ್ಥಿಗಳೇ, ಸೈನ್ ಅರವತ್ತೇಳು ಡಿಗ್ರಿ ಪ್ಲಸ್ ಕಾಸ್ ಎಪ್ಪತ್ತೈದು ಡಿಗ್ರಿ. ವಿದ್ಯಾರ್ಥಿಗಳೇ, ಸೈನದ ಪೂರಕ ಕೋನ cos ninety minus theta, theta ಅಂದರೆ ಅರವತ್ತೇಳು ಡಿಗ್ರಿ ಇದೆ, ಅರವತ್ತೇಳು ಡಿಗ್ರಿಯನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಕಾಸ್ ಎಪ್ಪತ್ತೈದು, ಕಾಸದ ಪೂರಕ ಕೋನ ಸೈನ್ ನೈಂಟಿ ಮೈನಸ್ ತೀಟಾ, ಅದು ಎಪ್ಪತ್ತೈದು ಡಿಗ್ರಿ ಇದೆ, ಎಪ್ಪತ್ತೈದನ್ನು ನಾನು ಬರ್ಕೊಂಡಿದ್ದೀನಿ. ಕಾಸ್ ತೊಂಬತ್ತರಲ್ಲಿ ಅರವತ್ತೇಳನ್ನು ನಾವು ಕಳೆದರೆ ನಮಗೆ ಇಪ್ಪತ್ತ್ಮೂರು ಡಿಗ್ರಿ ಸಿಗುತ್ತದೆ. ಪ್ಲಸ್ ಪ್ಲಸ್ ಸೈನ್ ತೊಂಬತ್ತರಲ್ಲಿ ಎಪ್ಪತ್ತೈದು ಡಿಗ್ರಿಯನ್ನು ಕಳೆದರೆ ನಮಗೆ ಹದಿನೈದು ಡಿಗ್ರಿ ಸಿಗುತ್ತದೆ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಸೊನ್ನೆಯಿಂದ ನಲವತ್ತೈದು ಡಿಗ್ರಿಯ ಒಳಗಾಗಿ ಈ ಕೋನಗಳನ್ನು ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾನೆ. ನಾವಿಲ್ಲಿ ಸೊನ್ನೆಯಿಂದ ನಲವತ್ತೈದು ಡಿಗ್ರಿಯ ಒಳಗಾಗಿ ಈ ಕೋನಗಳನ್ನು ನಾವು ವ್ಯಕ್ತಪಡಿಸಿದ್ದೇವೆ. ಇಲ್ಲಿ ಕಾಸ್ ಇಪ್ಪತ್ತ್ಮೂರು ಡಿಗ್ರಿ ಸಿಕ್ಕಿದೆ, ಪ್ಲಸ್ ಸೈನ್ ಹದಿನೈದು ಡಿಗ್ರಿ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ನಾವು ಈ ಬೆಲೆಗಳನ್ನು ಸೊನ್ನೆಯಿಂದ ನಲವತ್ತೈದು ಡಿಗ್ರಿಯ ಒಳಗಾಗಿ ಈ ಕೋನಗಳನ್ನು ವ್ಯಕ್ತಪಡಿಸಿದ್ದೇವೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದ ಪ್ರಶ್ನೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.